ಇತಿಹಾಸವನ್ನ ಸೃಷ್ಟಿ ಮಾಡ್ಬೇಕು ಅಂತ ಹೋಗ್ತಿದ್ದೀರಿ ತಾವು. ಇತಿಹಾಸ ಗೊತ್ತಿಲ್ಲದೆ ಇದ್ರೆ ಇತಿಹಾಸ ಸೃಷ್ಟಿ ಮಾಡಕ್ ಆಗೋದಿಲ್ಲ ಅಂತನೂ ತಾವೇ ಹೇಳ್ತಿದ್ದೀರಿ. ಯಾಕೆ ಎಡವಟ್ಟಾಯ್ತು upendra ಅವರೇ ತಮ್ಮ ಹೇಳಿಕೆ?
ಇಲ್ಲ, ಏನೋ ಏನೋ ಅದು ನನಗೆ ಏನೋ ಏನೋ ದಾದಾ ಸಾಹೇಬ್ ಅಂಬೇಡ್ಕರ್ ಹೇಳಿಕೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ನಾನ್ ನಿಜವಾಗ್ಲೂ ಆ ವಿಷಯದಲ್ಲಿ ನಾನು ಕ್ಷಮಾಪಣೆ ಕೇಳಿದ್ದೀನಿ. ಏನೋ ಗೊತ್ತಿಲ್ಲದೆ ಹೇಳಿದೀನಿ ನಾನು. ನಾನ್ ಹೇಳಿದ ಉದ್ದೇಶ ಏನಂದ್ರೆ, ಎಲ್ರು ನನ್ನ ಏನ್ ಕೇಳೋರು ಅಂದ್ರೆ, ರೀ ನೋಡ್ರಿ ಆ ಪಕ್ಷ ನೋಡ್ರಿ, ಅವ್ರು ಹಿಂಗ್ ಹೋರಾಟ ಮಾಡ್ಕೊಂಡ್ ಬಂದ್ರು, ಇವ್ರು ಹಿಂಗ್ ಬಂದ್ರು, ನೀವ್ ಏನಕ್ಕೆ ಹಿಂಗ್ ಕೂತಿದ್ದೀರಾ ಅಂದಾಗ ನಾನ್ ಹೇಳ್ದೆ, ಇಲ್ಲ ಸ್ವಾಮಿ, ಇದೊಂದು ನಾವೇ ಇದೊಂದು ಬೇರೆ ತರ ವಿಚಾರಗಳಿಂದ ಜನನ ವಿಚಾರವಂತರನ್ ಮಾಡಿ ಈ ತರ ಬರೋಣ, ಟೈಮ್ ತಗೊಳ್ಳಿ ಪರವಾಗಿಲ್ಲ. ಯಾಕಂದ್ರೆ ಮತ್ತೆ ಹೋರಾಟ, ಮತ್ತೆ ಸಮಾಜ ಸೇವೆ ಅಂದ್ರೆ ಮತ್ತೆ ಅಲ್ಲಿ ಹಣ ಹೂಡಿಕೆ ಆಗುತ್ತೆ ಅಲ್ವಾ? ಇವಾಗ ನೋಡಿ, ಎಲ್ಲಾ ಪಕ್ಷಗಳು ಬಂದಿದ್ದು ಅದೇ ತರ. ಒಂದು ಕಾಲದಲ್ಲಿ ಒಂದು ಪಕ್ಷ ಇದ್ದಾಗ ಇನ್ನೊಂದ್ ಪಕ್ಷ ಹೋರಾಟ ಮಾಡ್ಕೊಂಡ್ ಬಂದ್ರು.
ಹ್ಮ್
ಅವಾಗ ಅವ್ರು ಓ ಇವ್ರೇನೋ ಮಾಡ್ತಾರೆ ನಮ್ಗೆ ಚೆನ್ನಾಗಿ ಅಂತ ಅನ್ನಿಸ್ತು. ಆಮೇಲೆ ಈ ಪಕ್ಷ ಆಮೇಲೆ ಇನ್ನೊಂದು ಹೊಸ ಪಕ್ಷ ಉಟ್ಕೊಳ್ಳೋದು, ಆ ಆ ಪಕ್ಷದಿಂದ ನಾವು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತೀವಿ ನಾವು. ಓ ಇವ್ರು ಇವಾಗ ಜನ ಯಾವ ತರ ಆಗಿದ್ದಾರೆ ಅಂದ್ರೆ ಜನನೇ ಕೇಳ್ತಾರೆ, ನೀವ್ ಏನ್ ಮಾಡಿದಿರ ನಿಮ್ಗೆ ಓಟ್ ಹಾಕ್ಲಿ ನಾವು ಅಂತ. ಅಂದ್ರೆ ಲೆಕ್ಕ ಹಾಕೊಳ್ಳಿ, ನೀವೇನಾರ ಕೆಲ್ಸ ಮಾಡಿ ನಮ್ಮ ಹತ್ರ ಬನ್ನಿ, ನಾವು ಓಟ್ ಹಾಕ್ತಿವಿ ಅಂತ. ನಾನ್ ಹೇಳ್ತಿರೋದು ಹಂಗಲ್ಲ, ನನಗ್ ಬೇರೆ ಕೆಲ್ಸ ಇದೆ, ನನಗಲ್ಲಿ ಸಂಬಳ ಸಿಗ್ತಾ ಇದೆ, ನಾನು ಕೆಲಸ ಮಾಡ್ತೀನಿ. ನಾನು ಈ election ಬಂದ್ರ ಮೇಲೆ ನನಗೆ ಕೆಲಸ ಕೊಟ್ರ ಮೇಲೆ ನೀವು ಸಂಬಳ ಕೊಡ್ತೀರಾ ನನಗೆ, ಆಮೇಲೆ ನೀವು ನನ್ನ ಕೇಳ್ಬೇಕು.
ಹ್ಮ್ ಹ್ಮ್.
ಆಕ್ಚುಲಿ ಈ ಬದಲಾವಣೆ ಆಗ್ಬೇಕು
ಭಾರತದಲ್ಲಿರುವಂಥ ಎಷ್ಟೋ ಫೋರ್ಟ್ಗಳನ್ನು ತೋರಿಸೀನಿ, ಎಷ್ಟೋ ಮಹಲ್ಗಳು, ಎಷ್ಟೋ ಕಟ್ಟಡಗಳನ್ನ ಸುತ್ತಿಸ್ಬಿಟ್ಟಿದ್ದೀನಿ. ಆ ಎಲ್ಲದಕ್ಕೂ ಹೋದಾಗೂ ಕತೆ ಹೇಳ್ತಿದ್ದೆ, ರಾಜ ಹಂಗೆ ಮಾಡ್ತಿದ್ದ, ಹಿಂಗೆ ಬಳಸಿದ್ದ, ಅಲ್ಲೋಗಿದ್ದ, ಅವ್ನು ಬಂದು ಹಿಂಗೆ ಸೆದೆ ಬಡ್ದ ಅಂತ. ಆದರೆ ಅದೆಲ್ಲ ಫುಲ್ಲು ಪಾಸ್ಟು, ಹಿಂದೆ ನಡೆದೋಗಿರೋದು, ಅದರಿಂದ ಏನೂ ಆಗಬೇಕಾಗಿಲ್ಲ. ಆದರೆ ಇವತ್ತು ಹೇಳಕ್ಕೆ ಹೋಗ್ತಾ ಇರೋದು ಫ್ಯೂಚರು, ಹಿಂದಿನ ಕತೆ ಇಲ್ವೇ ಇಲ್ಲ, ಇನ್ನೇನಿದ್ರು ಮುಂದಿಂದೆ. ಭಾರತದಲ್ಲಿರುವಂಥ ಎಷ್ಟೋ ಫೋರ್ಟ್ಗಳನ್ನು ತೋರಿಸೀನಿ, ಎಷ್ಟೋ ಮಹಲ್ಗಳು, ಎಷ್ಟೋ ಕಟ್ಟಡಗಳನ್ನ ಸುತ್ತಿಸ್ಬಿಟ್ಟಿದ್ದೀನಿ. ಆ ಎಲ್ಲದಕ್ಕೂ ಹೋದಾಗೂ ಕತೆ ಹೇಳ್ತಿದ್ದೆ, ರಾಜ ಹಂಗೆ ಮಾಡ್ತಿದ್ದ, ಹಿಂಗೆ ಬಳಸಿದ್ದ, ಅಲ್ಲೋಗಿದ್ದ, ಅವ್ನು ಬಂದು ಹಿಂಗೆ ಸೆದೆ ಬಡ್ದ ಅಂತ. ಆದರೆ ಅದೆಲ್ಲ ಫುಲ್ಲು ಪಾಸ್ಟು, ಹಿಂದೆ ನಡೆದೋಗಿರೋದು, ಅದರಿಂದ ಏನೂ ಆಗಬೇಕಾಗಿಲ್ಲ. ಆದರೆ ಇವತ್ತು ಹೇಳಕ್ಕೆ ಹೋಗ್ತಾ ಇರೋದು ಫ್ಯೂಚರು, ಹಿಂದಿನ ಕತೆ ಇಲ್ವೇ ಇಲ್ಲ, ಇನ್ನೇನಿದ್ರು ಮುಂದಿಂದೆ. ಇದೇ museum of the future. Wow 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 Guru, future of the museum, museum of the ಫ್ಯೂಚರ್ಗೆ entry ಆಗಿದ್ದೀವಿ ನೋಡಿ ಇಲ್ಲಿ. ಓಹ್, ಆರ್ತಾ ಇದೆ, ಏನದು? ತಲೆ ಇಲ್ಲ, ಬುಡ ಇಲ್ಲ, ಏನೂ ಇಲ್ಲ, ಹಂಗಾರ್ತಾ ಇದೆ ಅದು. ನಾನೇನು ಅನ್ಕೊಂಡಿದ್ದೆ, ಎಲ್ಲೋ ದಾರ ಎಲ್ಲ ಕಟ್ಟವ್ರೇನೋ ಅನ್ಕೊಂಡೆ. ಎಲ್ಲ ಜನ ದಂಗಾಗಿ ನೋಡ್ತವ್ರೆ, ಇದೇನಿದು ಹಿಂಗಾರ್ತಾ ಇದೆಯಲ್ಲ ಅಂತ. ಕಲ್ಲೊಡ್ದು ಬಿಡೋಣ ಅಲ್ಲ ಅಂತ. ಬುರ್ಜ್ ಖಲೀಫಾನೇ ನಾಳೆ ಹೋಗ್ಬೇಕಾದ್ರೆ ಇವತ್ತು ಟಿಕೆಟ್ ಬುಕ್ ಮಾಡಿದರೆ ಸಾಕಾಗಿತ್ತು. ಆದರೆ ಈ ಫ್ಯೂಚರ್ ಆಫ್ the ಮ್ಯೂಸಿಯಮ್ಗೆ ಹದಿನೈದು ದಿನದ ಹಿಂದೆನೇ ಬುಕ್ ಮಾಡಬೇಕು ಟಿಕೆಟ್ನ. ಯಾಕಂದರೆ ಆ ಹದಿನೈದು ದಿನದ ಟಿಕೆಟ್ ಇದೆಯಲ್ಲ, ಅದು ಸಿಗೋದೇ ಇಲ್ಲ, full sold out. So next time ನೀವೇನಾದರೂ ದುಬೈಗೆ ಬರ್ತಿದ್ರೆ ಈ museum of the future ticket ಮಾತ್ರ ಹದಿನೈದು ದಿನದ ಹಿಂದೆನೇ ಬುಕ್ ಮಾಡ್ಕೊಳ್ಳಿ. ಯಾಕಂದರೆ ಫುಲ್ಲು ಡಿಮ್ಯಾಂಡ್ ಇದಕ್ಕೆ. ಇದರ ವಿಶೇಷತೆ ಎಷ್ಟಿದೆ, ಅದು ಏನಿದೆ ನೋಡೇ ಬಿಡೋಣ. ಲಿಫ್ಟ್ ನೋಡು ಗುರು, ಲಿಫ್ಟು ಕ್ಯಾಪ್ಸೂಲ್ ಲಿಫ್ಟ್ ಇದು. ಇಂಥ ಲಿಫ್ಟ್ನ ನನ್ನ ಜೀವನದಲ್ಲೇ ನೋಡಿಲ್ಲ.
ಡ್ರೋನ್, ದ್ರೋಣಾಚಾರ್ಯನ ಡ್ರೋನ್ ಇಲ್ಲಿದೆ ನೋಡಿ. ಈ ಡ್ರೋನ್ ನ ವಿಶೇಷತೆ ಏನು ಅಂದ್ರೆ ರೈತರು ಬೆಳೆದಿರೋಂಥ ಬೆಳೆಗೆ ಟೈಮ್ ಟೈಮ್ಗೆ ಬೇಕಾದಂತ ಮೆಡಿಸಿನ್ಗಳನ್ನ ಸಿಂಪಡಿಸಬಹುದು. ಆಲ್ರೆಡಿ ಇದೆಲ್ಲ ಸುಮಾರು ರೈತರು ಯೂಸ್ ಮಾಡ್ತಾ ಇದ್ದಾರೆ, ಮಾರ್ಕೆಟ್ ಅಲ್ಲಿ ಆಲ್ರೆಡಿ ಅವೈಲಬಲ್ ಇದೆ ಇದು. ಮತ್ತೆ ಇದನ್ನ ನೋಡಿ, ಈ ರೋಬೋಟಿಕ್ ಹ್ಯಾಂಡ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ವರ್ಕ್ ಮಾಡುತ್ತಂತೆ. ಮನುಷ್ಯ ತನ್ನ ಕೈಯನ್ನ ಹೆಂಗೆಂಗ್ ಆಡಿಸ್ಬೇಕು ಅಂತ ಬ್ರೈನಲ್ಲಿ ಅನ್ಕೋತಾನೋ ಹಂಗೆಂಗೆಲ್ಲ ಆಡಿಸ್ಕೋಬಹುದು. ಮನುಷ್ಯ ಹೆಂಗೆಂಗೆಲ್ಲ ಅನ್ಕೋತಾನೋ ಹಂಗಂಗೆಲ್ಲ ಕೆಲಸ ಮಾಡುತ್ತಂತೆ ಇದು.